ಸುಹಾಸ್ ಶೆಟ್ಟಿ ಹತ್ಯೆಯ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ? ಸುಹಾಸ್ ಶೆಟ್ಟಿಯ ಪರಿವಾರ ಕಾಂಗ್ರೆಸ್ ಪರಿವಾರವಾಗಿದ್ದರೂ ಕಾಂಗ್ರೆಸ್ ನಾಯಕರು ಮನೆಗೆ ಹೋಗಿಲ್ಲ ಯಾಕೆ? ಸುಹಾಸ್ ಶೆಟ್ಟಿಯ ಮಾವ ಕಾಂಗ್ರೆಸ್ ನಾಯಕರ ನಡೆಯ ಬಗ್ಗೆ ಹೇಳಿದ್ದೇನು? ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಇದರಿಂದ ಕಲಿಯಬೇಕಾದಂತಹ ಪಾಠ ಏನು? ಹಿಂದೂ ಸಂಘಟನೆಯ ಕಾರ್ಯಕರ್ತ ಮತ್ತು ಗೋರಕ್ಷಕ ಸುಹಾಸ್ ಶೆಟ್ಟಿಯ ಹತ್ಯೆಯ ನಂತರ ದಿನದಿಂದ ದಿನಕ್ಕೆ ನಾನಾ ಬೆಳವಣಿಗೆಗಳು ನಡೀತಾ ಇದೆ. ಹತ್ಯೆಯಾದ ಒಂದೇ ದಿನದಲ್ಲಿ ಆರೋಪಿಗಳನ್ನ ಬಂಧನ ಮಾಡಿದ್ದರೂ ಕೂಡ ತನಿಖೆ ನಿರೀಕ್ಷಿತ ರೀತಿಯಲ್ಲಿ ಸಾಗ್ತಾ ಇಲ್ಲ ಅನ್ನುವುದನ್ನ ಸುಹಾಸ್ ಶೆಟ್ಟಿಯ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಹತ್ಯೆಯಾದ ಒಂದೇ ದಿನದಲ್ಲಿ ಆರೋಪಿಗಳನ್ನ ಬಂಧನ ಮಾಡಿದ್ದರೂ ಕೂಡ ತನಿಖೆ ನಿರೀಕ್ಷಿತ ರೀತಿಯಲ್ಲಿ ಸಾಗ್ತಾ ಇಲ್ಲ ಅನ್ನುವಂಥದ್ದು ಸುಹಾಸ್ ಶೆಟ್ಟಿಯ ಕುಟುಂಬಸ್ಥರ ಆರೋಪ. ನಿನ್ನೆ ಸುಹಾಸ್ ಶೆಟ್ಟಿಯ ಕುಟುಂಬ ಬಿಜೆಪಿ ನಾಯಕರ ಜೊತೆಗೆ ಮಾನ್ಯ ರಾಜ್ಯಪಾಲರನ್ನ ಭೇಟಿಯಾಗಿದ್ದು ತನಿಖೆಯನ್ನ ಎನ್ಐಎಗೆ ವರ್ಗಾಯಿಸುವಂತೆ ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸುಹಾಸ್ ಶೆಟ್ಟಿಯ ಮಾವ ಪತ್ರಕರ್ತರೊಂದಿಗೆ ಮಾತನಾಡಿದ್ದು ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನಾವು ಒಂದು ಬಾರಿ ಕೇಳಿಕೊಂಡು ಬರೋಣ.
ನಾನು ಸುಹಾಸನ ಮಾವ, ನನ್ನ ಅಕ್ಕನ ಮಗ ಸುಹಾಸ. ಅಂದ್ರೆ ನಮ್ಮ ಪರಿವಾರ ಪೂರ್ತಿ ಕಾಂಗ್ರೆಸ್ ಪರಿವಾರ. ನಮ್ಮ ಮನೆಗೆ ರಮಾನಾಥ ರೈ ಎಪ್ಪತ್ತೇಳನೇ ವರ್ಷದಿಂದ ಬರ್ತಾ ಇದ್ದಾರೆ. ನಮ್ಮನೆಯೊಟ್ಟಿಗೆ ಒಡನಾಟ ಇದೆ. ಆದ್ರೆ ಈ ಸಾರಿ ನಮ್ಮ ಮನೆಗೂ ಭೇಟಿ ಕೊಟ್ಟಿಲ್ಲ. ನಾನಂದ್ರೆ ಅವರ ಕಳೆದ ಚುನಾವಣೆಯಲ್ಲಿ ನಲವತ್ತೆರಡು ದಿವಸ ನನ್ನ ಅಂಗಡಿ ಬಿಟ್ಟು ಅವರೊಟ್ಟಿಗೆ ದುಡಿದಿದ್ದೇನೆ. ಆದ್ರೆ ಏನು ಅಂತ ಗೊತ್ತಿಲ್ಲ, ನಮ್ಮ ಮನೆ ಬಂದೇ ಇಲ್ಲ. ನಮ್ಮ ಮನೆ ಪಕ್ಕ ಐನೂರು ಮೀಟರ್ ದೂರದಲ್ಲಿ ಅಲ್ಲಿ ಪಕ್ಕದಲ್ಲಿ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದಾರೆ. ಆದ್ರೆ ನಮ್ಮಲ್ಲಿಗೆ ಬಂದಿಲ್ಲ. ಯಾಕೆ? ನಾವೇನು ಹೇಳುವಾಗ ಹಾಗೆ ಹೀಗೆ ಹೇಳ್ತಾರೆ. ಈಗ ಪರಮೇಶ್ವರ್ ಬಂದ್ರು, ಏನು ಗುಂಡನ ಮನೆ, ಗುಂಡನ ಮನೆಯ ಆಕ್ಚುಲಿ ಏನೇ ಇರ್ಲಿ, ಗುಂಡ ನಮ್ಮ ಮನೆಯವರು ಗುಂಡಾಗಲ್ಲ, ಮನೆಗೆ ಬರ್ಬೋದಲ್ಲ. ಒಂದು ತೊಂದರೆ ಇದ್ರೆ ಈಗ ಮನೆಯಲ್ಲಿ ಇದು ಡೆತ್ ಆಗಿದೆ, ಒಂದು ಇದಕ್ಕಾದ್ರೂ ಬರ್ಬೇಕಲ್ಲ. ಅದು ಬಿಡಿ, ಒಂದು ಸರ್ಕಾರದ ತಹಸೀಲ್ದಾರ್ ಆಗ್ಲಿ ಪೊಲೀಸರಾಗ್ಲಿ ಯಾರೂ ಒಂದು ವಿಚಾರಣೆ ಸಹ ಮಾಡಲಿಲ್ಲ ಇಷ್ಟವರೆಗೆ, ಏನು ಅಂತ ಕೇಳಲಿಲ್ಲ. ಅದು ತಪ್ಪಲ್ಲ ಸರ್ಕಾರದ್ದು. ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಅದಕ್ಕಾಗಿ ನಾವು ರಾಜ್ಯಪಾಲರನ್ನು ಭೇಟಿ ಮಾಡಿ ಎನ್ I ಎಗೆ ತನಿಖೆ ಕೊಡಿ ಅಂತ ನಾವು ಇದು ಮನವಿ ಮಾಡಿದ್ದೇವೆ. ಮುಂದೆ ಮುಂದಕ್ಕೂ ಅದರ ಬಗ್ಗೆ ನಾವು ಇದು ಮಾಡ್ತಾ ಇದ್ದೇವೆ. ರಾಜ್ಯಪಾಲರು ನಮಗೆ ಪೂರಕವಾದ ಭರವಸೆಯನ್ನು ಕೊಟ್ಟಿರುತ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಸುಹಾಸ್ ಶೆಟ್ಟಿಯ ಇಡೀ ಪರಿವಾರವೇ ಕಾಂಗ್ರೆಸ್ ಪರಿವಾರವಾಗಿತ್ತು. ಸುಹಾಸ್ನ ಮಾವ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದಾರೆ. ತಂದೆ ತಾಯಿ ಕಾಂಗ್ರೆಸ್ನ ಮತದಾರರಾಗಿದ್ದರು. ಕಾಂಗ್ರೆಸ್ನ ನಾಯಕರೆಲ್ಲ ಇವರ ಮನೆಗೆ ಪ್ರತಿ ಬಾರಿಯೂ ಬರ್ತಾ ಇದ್ರು. ಕಾಂಗ್ರೆಸ್ ಪಕ್ಷದೊಂದಿಗೆ ಅಷ್ಟೊಂದು ಬಾಂಧವ್ಯ ಹೊಂದಿದ್ದ ಮನೆಗೆ ಸುಹಾಸ್ನ ಹತ್ಯೆಯಾದ ನಂತರ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ಕಾಲಿಟ್ಟಿಲ್ಲ. ಮನೆಗೆ ಬರುವುದು ಬಿಡಿ, ಒಂದು ಫೋನ್ ಮಾಡಿ ಕೂಡ ಸಾಂತ್ವನ ಹೇಳಲಿಲ್ಲ. ಕಾಂಗ್ರೆಸ್ ನಾಯಕರ ಈ ವರ್ತನೆಗೆ ಕಾರಣ ಏನು ಗೊತ್ತಾ? ಸುಹಾಸ್ ಶೆಟ್ಟಿಯ ಹತ್ಯೆಯಾದ ಎರಡು ದಿನಗಳ ನಂತರ ರಾಜ್ಯದ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಂಗಳೂರಿಗೆ ಆಗಮಿಸಿದ್ರು. ಮಂಗಳೂರಿನ ಪ್ರವಾಸಿ ಬಂಗಲೆ ಸರ್ಕ್ಯೂಟ್ ಹೌಸ್ನಲ್ಲಿ ಮುಸ್ಲಿಂ ಮುಖಂಡರ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಮುಸ್ಲಿಂ ಮುಖಂಡರು ಕಾಂಗ್ರೆಸ್ ನಾಯಕರಿಗೆ ಮಾತಿನಲ್ಲೇ ಹಿಗ್ಗಾಮುಗ್ಗ ಜಾಡಿಸಿದರು. ಸುಹಾಸ್ ಶೆಟ್ಟಿಯ ಮನೆಗೆ ಯಾವ ಕಾಂಗ್ರೆಸ್ ನಾಯಕರು ಕೂಡ ಹೋಗಬಾರದು ಅಂತ ಟೇಬಲ್ ಕುಟ್ಟಿ ಅಕ್ಷರಶಃ ಧಮಕಿ ಹಾಕುವಂತೆ ತಾಕೀತು ಮಾಡಿದರು. ಇದಕ್ಕೆ ಹೆದರಿದ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕ ಸುಹಾಸ್ನ ಮನೆಗೆ ಹೋಗಿಲ್ಲ, ಫೋನ್ ಮಾಡಿ ಕೂಡ ಸಾಂತ್ವನ ಹೇಳಲಿಲ್ಲ. ಆ ಕುಟುಂಬಕ್ಕೆ ಅತ್ಯಂತ ಆತ್ಮೀಯರೂ ಆಗಿದ್ದ ಕಾಂಗ್ರೆಸ್ ಮುಖಂಡ ರಮಾನಾಥ ರೈ ಅವರು ಕೂಡ ಹೋಗಿಲ್ಲ ಅಂದರೆ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ತಮ್ಮ ಸ್ಥಾನ ಎಲ್ಲಿದೆ ಅಂತ ಅರ್ಥ ಮಾಡಿಕೊಳ್ಳಬೇಕಲ್ವೇ? ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಇನ್ನಾದರೂ ಅರ್ಥ ಮಾಡಿಕೊಳ್ತಾರೆಯೇ?
ಸುಹಾಸ್ ಶೆಟ್ಟಿ ಹಿಂದೂ ಸಂಘಟನೆಯ ಕಾರ್ಯಕರ್ತ ಆಗಿದ್ದರೂ ಕೂಡ ಆತನ ಮನೆ ಇನ್ನು ಕಾಂಗ್ರೆಸ್ ಮನೆಯೇ ಆಗಿತ್ತು ಅನ್ನೋದು ಸುಹಾಸ್ ಶೆಟ್ಟಿಯ ಮಾವನವರ ಮಾತುಗಳನ್ನು ಕೇಳಿದ ಮೇಲೆ ಯಾರಿಗಾದರೂ ಅರ್ಥವಾಗುತ್ತೆ. ಸುಹಾಸ್ನ ಮಾವ ತಮ್ಮ ಅಂಗಡಿಯನ್ನ ಬಂದ್ ಮಾಡಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಚುನಾವಣೆಯ ಪ್ರಚಾರಕ್ಕೆ ಹೋಗಿದ್ದಾರೆ ಅಂದರೆ ಅವರು ಎಷ್ಟು ನಿಷ್ಠಾವಂತ ಕಾಂಗ್ರೆಸ್ನ ಕಾರ್ಯಕರ್ತರಾಗಿದ್ದಿರಬಹುದು ಅನ್ನುವುದನ್ನ ನೀವೇ ಯೋಚನೆ ಮಾಡಿಕೊಳ್ಳಿ ಸ್ನೇಹಿತರೆ. ಸುಹಾಸ್ ಶೆಟ್ಟಿಯ ಹತ್ಯೆ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳಿಗೆ ಪಕ್ಷದಲ್ಲಿ ತಮ್ಮ ಸ್ಥಾನದ ಬಗ್ಗೆ, ಭವಿಷ್ಯದ ಬಗ್ಗೆ ಚಿಂತಿಸುವಂತೆ ಮಾಡಬೇಕಿತ್ತು. ತಾವೆಷ್ಟೇ ನಿಷ್ಠಾವಂತರಾಗಿದ್ದರೂ, ಕಾಂಗ್ರೆಸ್ ಪಕ್ಷವನ್ನೇ ಜೀವಾಳ ಅಂತ ಅಂದುಕೊಂಡಿದ್ರು, ಮೇಲಿನ ನಾಯಕರ ಪ್ರಥಮ ಆದ್ಯತೆ ಮಾತ್ರ ಅಲ್ಪಸಂಖ್ಯಾತರೇ ಅನ್ನುವ ಪರಮ ಸತ್ಯ ಅರ್ಥವಾಗಲು ಇನ್ನೆಷ್ಟು ಸಮಯ ಬೇಕು? ಕಾಂಗ್ರೆಸ್ ನಾಯಕರು ತಮ್ಮದೇ ಪಕ್ಷದ ಕಾರ್ಯಕರ್ತರ ಮನೆಗೆ ಬಂದು ಸಾಂತ್ವನ ಹೇಳಲು ಕೂಡ ಮುಸ್ಲಿಂ ಮುಖಂಡರ ಅನುಮತಿ ಬೇಕು ಅಂತಾದರೆ ಪಕ್ಷದ ಪರವಾಗಿ ಹಗಲಿರುಳು ದುಡಿಯುವ ಹಿಂದೂಗಳು ಎರಡನೇ ದರ್ಜೆಯ ಕಾರ್ಯಕರ್ತರು ಅನ್ನುವಂತಹ ಸತ್ಯವನ್ನ ಯಾವಾಗ ಅರ್ಥ ಮಾಡಿಕೊಳ್ತೀರಿ ಸ್ನೇಹಿತರೆ? ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.